ಶ್ರೀರಾಮ ಸೇನಾ ಹುಕ್ಕೇರಿ ನಗರ ಘಟಕದ ವತಿಯಿಂದ ತಹಶೀಲ್ದಾರ್ ಅವರಿಗೆ ಮನವಿ. ಶ್ರೀರಾಮ ಸೇನೆ ರಾಷ್ಟ್ರೀಯ ಅಧ್ಯಕ್ಷ ಪೂಜ್ಯ ಶ್ರೀ ಸಿದ್ಧಲಿಂಗ ಸ್ವಾಮೀಜಿ ಅವರಿಗೆ ಭದ್ರತೆ ಒದಗಿಸಬೇಕು ಹಾಗೂ ಕೊಲೆ ಸಂಚು ರೂಪಿಸಿದ ವ್ಯಕ್ತಿಯನ್ನ ಬಂಧಿಸಬೇಕು ಅಂತ ಆಗ್ರಹಿಸಿ ಹಾಗೂ ಷಡ್ಯಂತ್ರ ರೂವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ರಾಜೀನಾಮೆಗೆ ಆಗ್ರಹಿಸಿ ಮನವಿ ಸಲ್ಲಿಸಲಾಯಿತು. ಕಲಬುರಗಿ ಜಿಲ್ಲಾ ಜೇವರ್ಗಿ ತಾಲೂಕಿನ ಸುಕ್ಷೇತ್ರ ಪೂಜ್ಯ ಕರುಣೇಶ್ವರ ಮಠದ ಪೂಜ್ಯ ಶ್ರೀ ಸಿದ್ಧಲಿಂಗ ಸ್ವಾಮೀಜಿಗಳ ಕೊಲೆ ಮಾಡುವ ಬಗ್ಗೆ ಇತ್ತೀಚೆಗೆ ಆತ್ಮಹತ್ಯೆ ಮಾಡಿಕೊಂಡ ಕಾಂಟ್ರಾಕ್ಟರ್ ಸಚಿನ್ ಪಾಂಚಾಳ ಮರಣಪತ್ರದಲ್ಲಿ ಉಲ್ಲೇಖವಾಗಿದೆ. ಕಲಬುರಗಿ ಜಿಲ್ಲೆಯ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಆಪ್ತ ರಾಜು ಕವನೂರು ಅನ್ನುವ ವ್ಯಕ್ತಿ ಈ ಹೇಯ ಕೊಲೆ ಬಗ್ಗೆ ಯೋಜನೆ ರೂಪಿಸಿದ್ರ ಬಗ್ಗೆ ಉಲ್ಲೇಖಿಸಲಾಗಿದೆ. ಈ ಹಿನ್ನೆಲೆಯಲ್ಲಿ ಪೂಜ್ಯ ಸ್ವಾಮೀಜಿಗಳಿಗೆ ತಕ್ಷಣವೇ ರಕ್ಷಣೆ ಒದಗಿಸಬೇಕು, ಕೊಲೆ ಸಂಚು ರೂಪಿಸಿದ ವ್ಯಕ್ತಿಯ ಬಂಧನವಾಗಬೇಕು ಹಾಗೂ ಸಚಿವ ಪ್ರಿಯಾಂಕ ಖರ್ಗೆ ರಾಜೀನಾಮೆ ನೀಡಬೇಕು ಅಂತ ಈ ಮೂಲಕ ಆಗ್ರಹಿಸಿದರು. ಇಲ್ಲದೇ ಇದ್ರೆ ಮುಂದಿನ ದಿನದಲ್ಲಿ ಉಗ್ರ ಹೋರಾಟ ಅನಿವಾರ್ಯವಾಗುತ್ತೆ ಅಂತ ಈ ಮೂಲಕ ಹುಕ್ಕೇರಿ ತಹಶೀಲ್ದಾರ್ ಅವರಿಗೆ ಮನವಿ ನೀಡಲಾಯಿತು. ಈ ಸಂದರ್ಭದಲ್ಲಿ ಶ್ರೀರಾಮ ಸೇನಾ ರಾಜ್ಯ ಪ್ರಮುಖ ಶಿವರಾಜ್ ಅಂಬಾರಿ, ವಿವೇಕ ಪುರಾಣಿಕ್, ರಾಹುಲ್ ಅಂಕಲೆ, ವಿಠ್ಠಲ ಹೆಗಡೆ, ಮಾರುತಿ ಬೆನ್ನಾಡಿ, ಅಜಿತ ರಾಣಿಕನ್ನವರ್, ಶ್ರೀರಾಮ ಸೇನೆ ನೂರಾರು ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ನೀಲೇಶ್ ಜಗಜಂಪಿ, ಹಲೋ ಹುಕ್ಕೇರಿ ನ್ಯೂಸ್, ಹುಕ್ಕೇರಿ.
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಬಂಧುಗಳೇ, ಕಳೆದ ಒಂದು ವಾರದಿಂದ ನಡೀತಾ ಇರುವಂತಹ ಬೆಳವಣಿಗೆ ನಾವು ನೋಡ್ತಾ ಇದ್ದೀವಿ. ರಾಜ್ಯದಲ್ಲಿ ಸಚಿನ್ ಪಾಂಚಾಳ್ ಅನ್ನುವ ಒಬ್ಬ ಗುತ್ತಿಗೆದಾರ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ಆ ಆತ್ಮಹತ್ಯೆಗೆ ಕಾರಣ ಪ್ರಿಯಾಂಕ್ ಖರ್ಗೆ ಅನ್ನುವಂಥ ಒಬ್ಬ ಕಲಬುರಗಿ ಜಿಲ್ಲೆ ಉಸ್ತುವಾರಿ ಸಚಿವನ ಆಪ್ತ ರಾಜು ಕಪನೂರ್ ಎನ್ನುವ ಒಬ್ಬ ಖರ್ಗೆಯ ಆಪ್ತ ಅವರ ದಬ್ಬಾಳಿಕೆ, ದೌರ್ಜನ್ಯ, ಅವರ ಹಿಂಸೆ, ಅವರ ಕಿರುಕುಳದಿಂದ ಸಚಿನ್ ಪಾಂಚಾಳ್ ಎನ್ನುವ ಒಬ್ಬ ಗುತ್ತಿಗೆದಾರ ಇವತ್ತು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಸಚಿವರು ಏನ್ ಮಾಡಬೇಕು, ಜಿಲ್ಲೆಯಲ್ಲಿ ಸಮಾಜದಲ್ಲಿ ಏನ್ ಕೆಲಸ ಆಗಬೇಕು, ಯಾವ್ದು ಅಭಿವೃದ್ಧಿ ಆಗಬೇಕು, ಯಾರನ್ನ ಹಾಳು ಮಾಡಬೇಕು, ಎಲ್ಲಿ ಭ್ರಷ್ಟಾಚಾರ ಮಾಡಬೇಕು, ಎಲ್ಲಿ ಹಣ ತಿನ್ನಬೇಕು, ಯಾರನ್ನ ತುಳಿಬೇಕು, ಅದನ್ನ ಎಲ್ಲ ಖರ್ಗೆ ಅವರೇ ಮಾಡಕ್ ಆಗುವುದಿಲ್ಲ. ಅಂದ್ರೆ ಯಾವುದೇ ಸಚಿವರು ಮಾಡಕ್ ಆಗುವುದಿಲ್ಲ. ಅವ್ರು ಮಾಡಿಸುವಂತ ಕೆಲಸ ಅವರ ಯಾರು ಆಪ್ತರು, ಆತ್ಮೀಯರು, ಅವ್ರ ಅಕ್ಕಪಕ್ಕ ಸಂಬಂಧಿಕರಿರ್ತಾರಲ್ಲ, ಅವ್ರ ಕಡೆಯಿಂದ ಈ ಕೆಲಸಗಳೆಲ್ಲ ಮಾಡ್ತಾ ಹೋಗ್ತಾರೆ. ಇದು ನಮ್ ಗಮನಕ್ಕೆ ಇರಬೇಕು. ನೇರವಾಗಿ ಸಚಿವರನ್ನ ಬಂದೆಲ್ಲ ನಾ ಇದನ್ನೇ ಮಾಡ್ತೀನಿ, ನಾನೇ ಇದನ್ನ ಮಾಡ್ತೀನಿ ಅಂತ ಹೇಳಕ್ ಆಗುದಿಲ್ಲ. ಅವ್ರ ಆಪ್ತರ ಕಡೆಯಿಂದ ಮಾಡ್ತಾರೆ. ಆ ಕೆಲಸ ಆಪ್ತ ರಾಜು ಕಪ್ನೂರ್ ಅನ್ನುವಂತ ಒಬ್ಬ ವ್ಯಕ್ತಿ ಕರುಣೇಶ್ವರ ಮಠದ ಜೇವರ್ಗಿ ತಾಲೂಕಾ ಕಲಬುರಗಿ ಜಿಲ್ಲೆ ಆಂದೋಲಾದ ಕರುಣೇಶ್ವರ ಶ್ರೀ ಸಿದ್ಧಲಿಂಗ ಸ್ವಾಮೀಜಿ ಅವರಿಗೆ ಕೊಲೆ ಮಾಡಬೇಕು. ಯಾರು ಪ್ರಿಯಾಂಕ್ ಖರ್ಗೆ ಅನ್ನೋ ಅನ್ನುವಂಥ ಒಬ್ಬ ಮೀಸಲು ಕ್ಷೇತ್ರದ ಏನ ಎದುರಾಳಿ ಬಿಜೆಪಿ ಪಕ್ಷದ ಮಣಿಕಂಠ ರಾಠೋಡ್ ಅನ್ನುವಂಥ ಒಬ್ಬ ವ್ಯಕ್ತಿ ಇದ್ರಲ್ಲ, ಮುಂದಿನ ಚುನಾವಣೆ ಬರುವುಕ್ಕಿಂತ ಮುಂಚೆ ಆ ವ್ಯಕ್ತಿನ ನಾವು ಮುಗಿಸಿಬಿಡಬೇಕು ಅನ್ನುವಂಥ ಆಪ್ತ ರಾಜು ಕಪ್ನೂರ್ ಜೊತೆ ಸಿದ್ಧಲಿಂಗ ಸ್ವಾಮೀಜಿ ಅವರನ್ನ ಕಾಂಗ್ರೆಸ್ ವಿರೋಧಿ ಇದ್ದಾರೆ, ಹಿಂದೂವಾದಿ ಇದ್ದಾರೆ, ಅವ್ರನ್ನ ಮುಗಿಸಬೇಕು, ನನ್ನ ವಿರೋಧಿ ಆದಂತ ಮಣಿಕಂಠ ರಾಠೋಡನ್ನು ಮುಗಿಸಬೇಕು, ಬಸವರಾಜ್ ಮತ್ತಿಮೂಡ್ ಅನ್ನುವಂಥ ಒಬ್ಬ ಬಿಜೆಪಿ ಶಾಸಕನ ಮುಗಿಸಬೇಕು ಅನ್ನುವಂಥ ಸಾಕಷ್ಟು ಸಾರಿ ಅವರು ಚರ್ಚೆ ಮಾಡಿದ್ದನ ವಿಷಯವನ್ನ ಸಚಿನ್ ಪಾಂಚಾಳ್ ಅವರ ಮುಂದೆ ವಿಷಯ ಬಂದಾಗ ಇವರು ಏನೋ ಒಂದು ಆ ಹೊತ್ತಿನಲ್ಲಿ ಹಣದ ವ್ಯವಹಾರ, ಗುತ್ತಿಗೆದಾರ ಎಲ್ಲರೂ ಕೂಡಿ ಮಾಡ್ಬೇಕಾದ್ರೆ ವಿಶ್ವಾಸ ಬಿದ್ದ ರಾಜು ಕಪ್ನೂರ್ ಹೇಳಿದರು. ಆ ವಿಷಯವನ್ನ ಯಾವಾಗ ರಾಜು ಕಪ್ನೂರ್ ಸಚಿನ್ ಮೇಲೆ ದಬ್ಬಾಳಿಕೆ, ದೌರ್ಜನ್ಯ, ಹಣದ ವ್ಯವಹಾರ ನಡೀತಾ ಇತ್ತು, ಆ ಹೊತ್ತಿನಾಗ ಅಸಹಾಯಕ್ಕಾಗಿ ಆತ್ಮಹತ್ಯೆ ಮಾಡ್ಕೊಳ್ಳೋದು ಒಂದೇ ದಾರಿ ಅನ್ನುವಂಥದ್ದು ಯೋಚನೆ ಮಾಡಿದಾಗ ಸಚಿನ, ಆದ್ರ ನನಗೆ ಯಾರು ಅನ್ಯಾಯ ಮಾಡಿದರು, ಸಮಾಜಕ್ಕೆ ಯಾರು ಅನ್ಯಾಯ ಮಾಡ್ತಾರೋ, ಹಿಂದುತ್ವಕ್ಕೆ ಯಾರು ಅನ್ಯಾಯ ಮಾಡತ್ತಾರೋ, ಈ ಸಚಿವರದು ಮತ್ತು ಅವರ ಆಪ್ತನ ಮುಖ ಬಯಲು ಮಾಡಬೇಕಂತ ಹೇಳಿ ವ್ಯವಸ್ಥಿತವಾಗಿ ಏಳು ಪುಟ ಅವರು ಆತ್ಮಹತ್ಯೆ ಮಾಡೋಕ್ಕಿಂತ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಏಳು ಏಳು ಪೇಜ ಅವರ ಡೆತ್ ನೋಟ್ ಅವರ ಸಾಯೋಕ್ಕಿಂತ ಮುಂಚೆ ಬರೆದಿಟ್ಟು ಅವರು ಆತ್ಮಹತ್ಯೆ ಮಾಡ್ತಾರೆ. ಅದನ್ನ ಯಾರ ಕಡೆನೂ ಕೊಟ್ಟು ಏನೋ ಫೇಕ್ ಮಾಡಿ ಏನೋ ಮಾಡಿಲ್ಲ, ಅವರು ನೇರವಾಗಿ ಸಾಮಾಜಿಕ ಜಾಲತಾಣ ಜಾಲತಾಣದಲ್ಲಿ ಹಾಕಿದ್ರು. ಅಂದ್ರೆ ಇದು ಮುಚ್ಚು ಮರೆಯಾಗಿ ಎಲ್ಲೋ ಕ್ಲೋಸ್ ಆಗಬಾರ್ದು, ಸಚಿವರು ದಬ್ಬಾಳಿಕೆ ದೌರ್ಜನ್ಯ ಜಾಸ್ತಿ ಇದೆ, ಸಾಮಾ ಜನಸಾಮಾನ್ಯರಲ್ಲಿ ಬದುಕಬೇಕಾದ್ರೂ ಯೋಚನೆ ಮಾಡ್ಬೇಕು ಅಂತ ಸ್ಥಿತಿ ನಿರ್ಮಾಣ ಮಾಡಿದಂಥ ಪ್ರಿಯಾಂಕ್ ಖರ್ಗೆ ಅವರ ಕ್ಷೇತ್ರ ಅವ್ರದ್ದು ಒಂದು ಸಾರಿ ಮುಖ ಸಮಾಜಕ್ಕೆ ಗೊತ್ತಾಗ್ಲಿ ಅನ್ನೋ ಕಾರಣಕ್ಕೆ ಅವರು ಸಚಿನ್ ಪಾಂಚಾಳ್ ಅನ್ನುವಂಥ ವ್ಯಕ್ತಿ ತನ್ನ ಕೊನೆಯ ಉಸಿರು ಚೆಲ್ಲೋಕ್ಕಿಂತ ಮುಂಚೆ ಏನ್ ಡೆತ್ ನೋಟ್ ಬರೆದಿಟ್ಟಿದಾರಲ್ಲ, ಅದರ ಪ್ರಕಾರ ರಾಜು ಕಪ್ನೂರ್ ನೇರ ಸ್ಪಷ್ಟವಾಗಿ ಅವರ ಹೆಸರು ಬರೆದಿಟ್ಟಿದ್ದರು. ಯಾರ್ಯಾರು ಕೊಲ್ಲಬೇಕು, ಯಾಕೆ ಕೊಲ್ಲಬೇಕು ಅನ್ನುವಂಥ ಸಹಿತ ಸಂಪೂರ್ಣ ಏಳು ಪುಟ ಅವರ ಲಿಖಿತ ರೂಪದಲ್ಲಿ ಬರೆದಿಟ್ ಇಟ್ಟಂತ ಒಂದು ದಾಖಲೆಯನ್ನು ಇವತ್ತು ಒಂದು ವಾರ ಆದರೂ ಕೂಡ ಇಲ್ಲಿವರೆಗೆ ಆ ವ್ಯಕ್ತಿ ಮೇಲೆ ಎಫ್ ಐ ಆರ್ ಹಾಕಿ ಅವನ್ನ ಅರೆಸ್ಟ್ ಮಾಡಿ ಅವನ ತನಿಖೆ ಮಾಡುವಂಥದ್ದು ಯೋಚನೆನೇ ಮಾಡಿಲ್ಲ. ಒಂದೇ ಒಂದು ಘಟನೆ ಈಶ್ವರಪ್ಪನವರು ಬರೆದ ಕೂಡಲೇ ಇಮ್ಮಿಡಿಯೇಟ್ ಆಗಿ ಎಲ್ಲಾ ಕಾಂಗ್ರೆಸ್ ಅವರು ಹೋಗಿ ಈಶ್ವರಪ್ಪರ ರಾಜೀನಾಮೆ ತಗೊಂಡು ಆ ವ್ಯಕ್ತಿನ ಮೂಲೆ ಗುಂಪು ಮಾಡೋತನ ಬಿಡ್ಲಿಲ್ಲ. ನಿಮ್ಮ ಕ್ಷೇತ್ರದಲ್ಲಿ ನಿಮ್ಮ ಉನ್ನತ ಸ್ಥಾನದಲ್ಲಿ ಇದ್ದಂತ ಅವರ ಸಚಿವರು.